बोलिए जैन धर्म की, ಮೃತ್ಯು ಮಹಾ ಮಹೋತ್ಸವ ಕಿ, ಮರಣ ಮಹಾ ಮಹೋತ್ಸವ ಕಿ. ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ ಸುರರಾಮಕುಟಮಣಿ ರಂಜಿತ ಚರಣಾಬ್ಜ ಶರಣಾಗು ಪ್ರಥಮ ಜಿನೇಶ. ಮೊದಲನೇದಾಗಿ ಪ್ರಥಮ ತೀರ್ಥಂಕರ ಆದಿನಾಥ ಭಗವಂತರನ್ನ ತ್ರಿಕರಣ ಶುದ್ಧಿಯಿಂದ ನಮಸ್ಕರಿಸಿ, ಪರಮ ಪೂಜ್ಯ ಆಚಾರ್ಯ ಕುಲರತ್ನ ಭೂಷಣ ಮುನಿ ಮಹಾರಾಜ ಚರಣಾರವಿಂದಗಳಿಗೆ ತ್ರಿವಾರ ನಮೋಸ್ತುಗಳನ್ನು ಸಲ್ಲಿಸಿ, ಇದೀಗ ತಾನೇ ಅಂತಿಮ ಸಮಾಧಿಯನ್ನು ಪಡೆದುಕೊಂಡಂಥ ಪರಮ ಪೂಜ್ಯ ದರ್ಶನ ಭೂಷಣಮತಿ ಮಾತಾಜಿ ಚರಣಾರವಿಂದಗಳಲ್ಲಿ ತ್ರಿವಾರ ವಂದಾಮಿಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ಜೈ ಜಿನೇಂದ್ರ, ಜೈ ಜಿನೇಂದ್ರ. ಇವತ್ತು ದೀಪಾವಳಿ ಇದೆ. ಆ ದೀಪಾವಳಿಗೆ ಮಹತ್ವ ಬರಬೇಕಾಯಿತು. ಆ ಅಶ್ವಿಜ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ತಿಥಿಗೆ ಬೆಲೆ ಬರಬೇಕಾಯ್ತಂದ್ರ ಭಗವಾನ್ ಮಹಾವೀರರ ಮೋಕ್ಷ ಕಲ್ಯಾಣದಿಂದ ಮಾತ್ರ ಅಮಾವಾಸ್ಯೆಗೆ ಬೆಲೆ ಬಂದಿದೆ, ಗೊತ್ತಿರಲಿ. ಅಮಾವಾಸ್ಯೆ ಯಾರು ಏನೂ ಮಾಡಂಗಿಲ್ಲ. ಆದ್ರೆ ಇವತ್ತು ನಾವೆಲ್ಲ ದೀಪಾವಳಿ ಆಚರಣೆ ಮಾಡ್ತೇವೆ. ಯಾಕಂದ್ರೆ ಸಾಧನೆ ಮಾಡಿ ಸಾಧಕರಾಗಿ ಆತ್ಮ ಕಲ್ಯಾಣವನ್ನು ಮಾಡ್ಕೊಂಡಂತ ಪರಮ ದಿವಸ ಯಾವುದಿದೆ ಅಂದ್ರೆ ಅದು ಅಮಾವಾಸ್ಯೆ ಇದೆ. ಅದೇ ದಿವಸ ದರ್ಶನ ಭೂಷಣಮತಿ ಮಾತಾಜಿಯವರು ಸಹಿತ ತಮ್ಮ ಅಂತಿಮ ಸಮಯವನ್ನ ಅಮಾವಾಸ್ಯೆ ದಿನನೇ ಸಲ್ಲೇಖನ ಪೂರ್ವಕವಾಗಿ ತಮ್ಮ ದೇಹವನ್ನು ತ್ಯಾಗ ಮಾಡಿದಾರಲ್ಲ, ಅದು ನಿಜವಾದಂಥ ದೀಪಾವಳಿ ಪರ್ವ ಇವತ್ತಿನ ದಿವಸ ಈ ಭದ್ರಗಿರಿಯಲ್ಲಿ ಆಚರಣೆ ಆಗ್ತಾ ಇದೆ. ಬಂಧುಗಳೇ, ಜೈನ ಧರ್ಮದಲ್ಲಿ ಪ್ರತಿಯೊಬ್ಬರ ಮನುಷ್ಯನ ಅಂತಿಮ ಉದ್ದೇಶವೇ ಸಮಾಧಿ ಮರಣ. ಅವರ ಶ್ರಾವಕರಿದ್ದ ಸಾಧಿಸಬಹುದು, ಮುನಿಯಾಗಿನೂ ಸಾಧಿಸಬಹುದು. ಯಾಕಂದ್ರೆ ಯಾವಾಗ ಹುಟ್ಟಿವಲ್ಲ ಮರಣ ನಮ್ಮ ಹಿಂದೆ ಬೆನ್ನ ಹತ್ತಿರ್ತದೆ. ಅದನ್ನು ಯಾವ ರೀತಿ ಗೆಲ್ಲಬೇಕನ್ನೋದನ್ನ ಇಂಥ ಪೂಜ್ಯರಿಂದ ನಾವೆಲ್ಲ ಕಲ್ತ್ಕೋಬೇಕಾಗ್ತಿದೆ. ಅದಕ್ಕೆ ಆ ದರ್ಶನ ಭೂಷಣ ಮಾತಾಜಿಯವರು ಗೃಹಸ್ಥಾವಸ್ಥೆಯಲ್ಲಿ ನನಗೆ ಅವರಿಗೆ ಬಹಳ ಅಂದ್ರೆ ಬಹಳ ಒಡನಾಟ. ಯಾಕಂದ್ರೆ ಜಮಖಂಡಿಯಲ್ಲಿ ಒಂದಿಷ್ಟು ದಿವಸ ಅವ್ರ ಫ್ಯಾಮಿಲಿಯಲ್ಲಿ ಇತ್ತು, ಒಂದು ಏಳೆಂಟು ವರ್ಷ ಅಲ್ಲಿ ಇದ್ರು ಅವರು. ಪ್ರತಿಯೊಂದು ನೋಪಿಗೆ ಅಜ್ಜಿ ಎಂಟು ಗಂಟೆಗೆ ಬರ್ತೀರಂದ್ರೆ ನಮ್ಮಲ್ಲಿ ಇನ್ನೂ ಯಾರೂ ಬಂದಿರ್ತಿದ್ದಿಲ್ಲ. ನಾಲ್ಕು ಗಂಟೆಗಂದ್ರೆ ಬಸ್ತಾಗ ಬರ್ತೀರ, ಎರಡು ಮೂರು ಕಿಲೋಮೀಟರ್ ನಡ್ಕೋತ ಬರ್ತೀರೋ. ಬಂದ ನಂತರ ಅವರ ಉಚ್ಚ ಸ್ವರದಿಂದ ಕಂಠದಿಂದ ಅಲ್ಲಿ ಸ್ತುತಿ ಸ್ತೋತ್ರವನ್ನು ಮಾಡ್ತಿದ್ರು. ಆವಾಗ ನಾವೆಲ್ಲ ಎದ್ದು ಬಸ್ತಿಗೆ ಬರ್ತಿದ್ದೀವಿ. ಯಾಕಂದ್ರೆ ಅವರಲ್ಲಿ ಎಷ್ಟು ಶ್ರದ್ಧಾ ಭಕ್ತಿ ಇತ್ತಂದ್ರೆ ಭಗವಂತನ ಮೇಲೆ, ಯಾರೇ ಇರ್ಲಿ ಇವತ್ತಿನ ದಿವಸ ಗುರುಗಳಿರ್ಲಿ, ಧರ್ಮ ಇರ್ಲಿ, ಮುನಿಗಳಿರ್ಲಿ, ಅವ್ರು ನಮಸ್ಕಾರ ಮಾಡೋ ಪದ್ಧತಿ ಹೆಂಗಿತ್ತಂದ್ರೆ ಇವತ್ತಿನ ದಿವಸ ಹೇಳ್ಬೇಕು ಹೇಳ್ಬಾರ್ದು ಗೊತ್ತಿಲ್ಲ. ನಾನು ಪೂಜೆ ಎಲ್ಲ ಮಾಡಿದ್ನಂದ್ರೆ ಅಜ್ಜಿಗೆ ಗಂಧೋದಕ್ಕೆ ಹಾಕ್ತಿದ್ನಿ. ಅಜ್ಜಿ ನನ್ನ ಕಾಲಿಗೆ ಹೆಂಗ್ ನಮಸ್ಕಾರ ಮಾಡ್ತೀನಿ ಅಂದ್ರೆ ಅವತ್ತಿನ ಸಮಯದಲ್ಲಿ ಎರಡೂ ಕಾಲು ಗಚ್ಚ ಹಂಗಿಡಿದು ಎರಡೂ ಕಾಲು ಸೌರಿ ಹಣಿ ಹಚ್ಚಿ ನಮಸ್ಕಾರ ಮಾಡ್ತಿದ್ರು. ಅಂದ್ರ ನನಗದು ಇವತ್ತು ನೆನಪಾಗ್ತಾ ಇದೆ. ಅಂದ್ರೆ ಯಾವ ರೀತಿ ಅವರಲ್ಲಿ ಭಯ ಭಕ್ತಿ ಇತ್ತು, ಧರ್ಮದ ಮೇಲೆ ಶ್ರದ್ಧೆ ಇತ್ತು, ಅಂತವರಿಗೆ ಮಾತ್ರ ಇಂಥ ಸಮಾಧಿ ಸಾಧಿಸ್ತಿದೆ, ನಮ್ಮ ನಿಮ್ಮಂಥವರಿಗೆ ಅಲ್ಲ ಬಂಧುಗಳೇ. ಅದಕ್ಕಾಗಿ ಅಂತ ಇವತ್ತಿನ ದಿವಸ ಸಮಾಧಿಯನ್ನ ಸಾಧಿಸಿದಂಥ ಆ ದಿವ್ಯ ಆತ್ಮ ನಕ್ಕಿ ಆಚಾರ್ಯ ಶ್ರೀಗಳ ಉಪದೇಶನ ಎಲ್ಲ ಫೋನ್ದಲ್ಲಿ ನೋಡ್ತಾ ಇದ್ದೆ. ಯಾವ ರೀತಿ ಹೇಳ್ತಾ ಇದ್ರಂದ್ರೆ, ನೀನು ಕೆಳಗೆ ನೋಡ್ಬೇಡ, ಮೇಲೆ ನೋಡು, ಮೋಕ್ಷ ಸ್ವರ್ಗ ಮೇಲೆ ಇದೆ, ಕೆಳಗೆ ನರಕ ಇದೆ. ಯಾರು ಕೆಳಗೆ ನೋಡ್ಕೋತ ಹೋಗ್ತಾರೋ ನರಕಕ್ಕೆ ಹೋಗ್ತಾರೆ, ಯಾರು ಮೇಲೆ ನೋಡ್ಕೋತ ಹೋಗ್ತಾರೆ ಅವರು ಮೋಕ್ಷಕ್ಕೆ ಹೋಗ್ತಾರೆ ಅನ್ನುವಂತ ಒಂದು ಅವರಿಗೆ ದಿನನಿತ್ಯ ಅವರ ಕಿವಿಯಲ್ಲಿ ಅವರು ವಾಣಿಯನ್ನು ತುಂಬ್ತಿರಲ್ಲ. ಅದಕ್ಕೆ ಒಬ್ಬರ ಆಚಾರ ಶ್ರೀಗಳು, ಕ್ಷಪಕ ಶ್ರೇಣಿ ಅಂತಾರೆ ಅವರಿಗೆ, ಕ್ಷಪಕಾಚಾರ್ಯ ಅಂತಾರೋ ಅಂತ ಆಚಾರ ಶ್ರೀ ಕುಲರತ್ನ ಭೂಷಣ ಮಹಾರಾಜರು ಆ ದಿವ್ಯ ಆತ್ಮಕ್ಕೆ ಸಂಸ್ಕಾರವನ್ನು ಕೊಟ್ಟು ಅಂತಿಮ ಸಮಾಧಿಯನ್ನು ಮಾಡಿಸಿ ಆ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಟ್ಟಿದ್ದಾರಲ್ಲ, ಇದು ಬಹಳ ನಿಮ್ಮ ನಮ್ಮ ನಿಮ್ಮ ಎಲ್ಲರಿಗೂ ಹೆಮ್ಮೆ ವಿಷಯ ಬಂಧುಗಳೇ. ಅದಕ್ಕಾಗಿ ನನಗೂ ಸಹಿತ ಈ ಒಂದು ಸಮಾಧಿ ಮಹೋತ್ಸವದಲ್ಲಿ ಭಾಗಿಯಾಗುವಂತ ಅವಕಾಶ, ಇದನ್ನೆಲ್ಲ ನೋಡುವಂತ ಅವಕಾಶ. ನಾನು ಮೊನ್ನೆ ಬಂದಿದ್ದೆ, ಮಹಾರಾಜರು ಪ್ರವಚನ ಮಾಡ್ತಾ ಇದ್ರು. ಮನುಷ್ಯ ತನ್ನ ಜೀವನದಲ್ಲಿ ಮೂರು ಕೆಲಸ ಯಾವಾಗಲೂ ಮಾಡ್ಬೇಕು. ನಾನು ಹೇಳ್ತಾ ಇರ್ತೇನೆ, ಎಲ್ಲಿ ಪಂಚಕಲ್ಯಾಣ ನಡೀತಾ ಇದೆ ಒಂದು ಸಾರಿ ಆದ್ರೂ ಪಂಚಕಲ್ಯಾಣದಲ್ಲಿ ಹೋಗಿ ನಾವು ಭಾಗಿಯಾಗಬೇಕು. ಇನ್ನೊಂದು, ಎಲ್ಲಿ ದೀಕ್ಷಾ ಸಮಾರಂಭ ಇದೆ ನಕ್ಕಿ ನಾವೆಲ್ಲರೂ ಎಷ್ಟೇ ಕೆಲಸ ಇಟ್ಟರು ಬಿಟ್ಟು ದೀಕ್ಷಾ ಸಮಾರಂಭಕ್ಕೆ ಹೋಗ್ಬೇಕು. ಕೊನೆಯದಾಗಿ ಎಲ್ಲಿ ಸಮಾಧಿ ನಡೀತಾ ಇದೆ ಅಲ್ಲ ಅಲ್ಲಿ ಹೋಗಿ ನೋಡಬೇಕು. ಅಂದಾಗ ನಮ್ಮ ಜೀವನ ಸಾರ್ಥಕ ಆಗ್ತಾ ಇದೆ. ಇಲ್ಲಿದ್ದಾಗ ಎಲ್ಲರ ಮನಸ್ಸು ಏನ್ ಅನ್ಸ್ತಿರ್ತತಿ, ಈಗ ನಂದು ಇಲ್ಲಿಂದ ನಾಳೆ ಹಿಂಗ ಆಗಬೇಕು. ಇದು ಸಭಾ ವೈರಾಗ್ಯ. ಇದನ್ನು ನಮ್ಮ ಜ್ಞಾನ ವೈರಾಗ್ಯದ ಜೊತೆ ತೆಗೆದುಕೊಂಡಾಗ ಮಾತ್ರ ಇಂದಿಲ್ಲಿ ನಾಳೆ ನಮಗೆ ಇಂಥ ಒಂದು ಸೌಭಾಗ್ಯ ಸಿಕ್ಕೇ ಸಿಗುತ್ತದೆ. ಆ ಸಂಕಲ್ಪ ನಾವು ನೀವೆಲ್ಲರೂ ಮಾಡ್ತಾ ನನಗೆ ಎರಡು ಮಾತುಗಳನ್ನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಪೂಜ್ಯರಿಗೂ ತಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ಜೈ ಜಿನೇಂದ್ರ.